ಸುಳಿಗಾಳಿಯಿಂದಾಗಿ ಭಟ್ಕಳ ತಾಲೂಕಿನ ಬೆಳ್ಕೆ ಶಿರೂರು ಗಡಿಭಾಗದ ಎನ್ಎಚ್ ಅರವತ್ತಾರರ ಪಕ್ಕದಲ್ಲಿದ್ದ ಲಕ್ಷ್ಮೀಶ್ ನಾಯಕ್ ಮಾಲೀಕತ್ವದ ಸಹಾರ ಹೋಟೆಲ್ ಮೇಲ್ಛಾವಣಿ ಹಾರಿ ಹೋಗಿದ್ದು, ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಲಿಲ್ಲ. ಬೆಳಗಿನ ಸಮಯದಲ್ಲಿ ಹತ್ತಾರು ಕೆಲಸಗಾರರು ಹೋಟೆಲ್ ಅಡಿಗೆ ಕೋಣೆಯಲ್ಲಿ ಕೆಲಸದಲ್ಲಿ ನಿರತರಾಗಿದ್ದ ವೇಳೆ ಇದ್ದಕ್ಕಿದ್ದಂತೆ ಸುಳಿಗಾಳಿ ಬೀಸಿದ್ದು, ಗಾಳಿಯ ರಭಸಕ್ಕೆ ಅಡುಗೆ ಕೋಣೆ ಹೊರತುಪಡಿಸಿ ಹೋಟೆಲ್ ಕ್ಯಾಬಿನ್ ಸೇರಿದಂತೆ ಹೋಟೆಲ್ನ ಸಂಪೂರ್ಣ ಮೇಲ್ಛಾವಣಿ ಹಾರಿ ಎದುರುಗಡೆಯ ವಿದ್ಯುತ್ ಲೈನ್ಗೆ ಸಿಕ್ಕಿ ಹಾಕಿಕೊಂಡಿದೆ. ಪರಿಣಾಮ ರಸ್ತೆಯ ಪಕ್ಕದಲ್ಲಿರುವ ಎರಡು ವಿದ್ಯುತ್ ಕಂಬಗಳು ಉರುಳಿದ್ದು, ಒಂದು ಮರ ಉರುಳಿ ಬಿದ್ದಿದೆ. ಘಟನೆ ವೇಳೆ ಹೋಟೆಲ್ ಕೆಲಸದ ಮಹಿಳೆಯೋರ್ವಳಿಗೆ ಸಣ್ಣಪುಟ್ಟ ಗಾಯಗಳಾಗಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ.
ಗಂಟೆ ಒಳಗೆ ಆಯ್ತು. ಟೋಟಲ್ ಸೀಟು ಸುಳಿಗಾಳಿ ಬಂದು ಪೂರ ತಗೊಂಡೋಗಿ ಆಚೆಗೆ ರೋಡಿಗೆ ಹಾಕಿ ಪುಣ್ಯಕ್ಕೆ ಲೇಬರ್ ಎಲ್ಲ ಹಿಂದ್ಗಡೆ ಕೆಲಸ ಮಾಡ್ತಾ ಇದ್ರು. ಒಂದು ಲೇಡಿ ಸ್ವಲ್ಪ ಪೆಟ್ಟಾಗಿದೆ,
ತುಂಬಾ ಏಟಾಗಿದೆ ಸರ್?
ಸ್ವಲ್ಪ ಹಾಸ್ಪಿಟಲ್ ಅಲ್ಲಿ ಇದ್ದಾರೆ ಅವ್ರು.
ಆಗಿದೆ.
ಹೌದಾ? ಇದು ಸ್ಟಾರ್ಟ್ ಆಗೋದು ಹತ್ತುವರೆ ಆಗಿತ್ತಾ?
ಹಾ, ಹತ್ತುವರೆಯಿಂದ ಹನ್ನೊಂದು ಗಂಟೆ ಸ್ಟಾರ್ಟ್ ಆಗ್ತಿತ್ತು.
ಹತ್ತುವರೆ ಸ್ಟಾರ್ಟ್ ಆಗ್ತಾ ಇದೆ. ಒಂಬತ್ತುವರೆ ಈ ಘಟನೆ ಆಗಿದೆ.
ಹೌದು, ಒಂಬತ್ತು ಮುಕ್ಕಾಲರಿಂದ ಹತ್ತು ಗಂಟೆ.
ಅದೇನು ಸಡನ್ ಆಗಿ ಮಳೆ ಬ- ಇದು ಬಂತ, ಗಾಳಿ ಬಂದತ್ತ?
ಸಡನ್ ಆಗಿ ಸುಳಿಗಾಳಿ ಬಂದಿದೆ ಅದು.
ಒಂದೇ ಸೈಡ್ ಅದು, ಮತ್ತೆಲ್ಲೂ ಆಚೆ ಈಚೆ ಏನೂ ಆಗ್ಲಿಲ್ಲ.
ಆ, ಹಿಂದ್ಗಡೆನೂ ಆಗಿದೆ, ಹಿಂದ್ಗಡೆನೂ ಆಗಿದೆ ಅಲ್ಲ ಸ್ವಲ್ಪ.
ಆಗಿದೆ, ಹಿಂದ್ಗಡೆ ಆಗಿದೆ, ಕೆಲವು ಕಡೆ ಹಿಂದ್ಗಡೆ ಆಗಿದೆ,
ಹಿಂದ್ಗಡೆ ಎಲ್ಲ ನಮ್ದಲ್ಲ, ಪಕ್ಕದಲ್ಲಿ
ಹೌದಾ?
ಬೇರೆ ಕಡೆ ಆಗಿದೆ.
ಒಂದು ಮನೆ ಇದೆ, ಅವ್ರದ್ದು ಎಲ್ಲ ಸೀಟ್ ಹಾರೋಗಿದೆ. ಮತ್ತೆ ನರ್ಸರಿದು ತುಂಬಾ ಡ್ಯಾಮೇಜ್ ಆಗಿದೆ.
ನಿಮ್ದು ಏನೇನು ಡ್ಯಾಮೇಜ್ ಆಗಿದೆ ಸದ್ಯಕ್ಕೆ?
ನಮ್ದು ಟೋಟಲ್ ಲಾಸ್ ಆಗಿದೆ.
ಕಂಪ್ಲೀಟ್
ಹೌದು
ಹಾ,
ರೂಫ್ ಪೂರ್ತಿ ಹಾರೋದು,
ಹೌದು,
ಹೌದು.
ಜೊತೆಗೆ
ರೂಫ್ ಆಗಿದೆ, ಫರ್ನಿಚರು, ಎ ಸಿ, ಫ್ಯಾನು.
Complete ಅಲ್ವಾ?
ಆಮೇಲೆ
ಟೋಟಲ್ ಆಗಿ ಹೋಟೆಲ್
ಇದು ಸಾಧಾರಣ ಗಿರಾಕಿ ಪೀಕ್ ಇರೋ ಟೈಮ್ ಯಾವಾಗ ಇದು?
ಇದು ಈಗ ಹನ್ನೆರಡು ಗಂಟೆ ಸ್ಟಾರ್ಟ್ ಆಗ್ತದೆ.
ಹನ್ನೊಂದು ಗಂಟೆಗೆ.
ಹನ್ನೆರಡು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಗ್ತದೆ. ಹೌದು.
ಟೋಟಲಿ ರೈಟ್ ಸೈಡ್ ಇಂದ ಗಾಳಿ ಬಂದು ಆಲ್ಮೋಸ್ಟ್ ಎಲ್ಲ ತಕೊಂಡೋಗಿದೆ.
ಹಾ.
ಆ, ಗೋಡೆ ಎಲ್ಲ ಬಿರುಕು ಬಿಟ್ಟಿದೆ ಫುಲ್.
ಓಕೆ ಓಕೆ
ಎಲ್ಲ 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 ಟೋಟಲಿ ಎಲ್ಲ ಲಾಸ್, ಫ್ರಿಜ್
ಫ್ರಿಜ್ ಎಲ್ಲ ಡ್ಯಾಮೇಜ್. ಎಲ್ಲ ಟೋಟಲಿ ಡ್ಯಾಮೇಜ್ ಟೋಟಲ್
ಟೋಟಲ್ damage ಆಗಿದೆ.
ಆಗಲಿ. ಹಾ.
ಐಟಮ್ ಗೀಟಮ್ ಎಲ್ಲ ಪೂರ.
ಸರ್, ತಮ್ಮ ಹೆಸರು?
ಲಕ್ಷ್ಮೀಶ್.
ತಾವು ಓನರ್ ಅಲ್ಲ?
ಹೌದು,
ಯಾವ ಊರು?
ನಮ್ದು ಇದೆ
ಇದೇ ಹೌದು.
ಇಲ್ಲೇ ಗೋಟೆ ಆಗುತ್ತಾ?
ಕ್ರಿಸ್ಮಸ್ ನಾರಾಯಣ ನಾಯ್ಕ್.
ಗೊರಟೆ,
ಗೋಟೆ ಭಾಗ ಆಗುತ್ತೆ. ನಿಮ್ದು ಈ ಶಾಪ್, ಈ ಹೋಟೆಲ್ ಬರೋದು ಶಿರೂರ್ ಭಾಗಕ್ಕೆ ಬರುತ್ತೆ.
ಶಿರೂರು, ಶಿರೂರು ಬರ್ತದೆ. ಬರುತ್ತೆ.
ಹೌದಾ?
ನಿಮ್ ಮನೆ ಇರೋದು ಗೋಟೆ ಭಾಗ ಬರುತ್ತಲ್ವಾ?
ನೋಡಿ.
Okay sir, thank you.
ವರದಿ LOKESH NAIK, V V C news, Bhatkal.